ನಮ್ಮಂತಹ ಯುವಜನರಿಗೆ ನಾಡಿನ ಹಿರಿಯರಾಗಿ, ಸಾಹಿತಿಗಳಾಗಿ, ವಿದ್ವಾಂಸರಾಗಿ ನೀವೇನ್ ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಇವತ್ತಿನ ಕಾಲಘಟ್ಟಕ್ಕೆ?
ನಾವು ಅನೇಕ ಹೋದ ಕಡೆ ಅನೇಕ ಕಾಲೇಜುಗಳಲ್ಲಿ ಯುವಜನರನ್ನು ಕುರಿತು ಮಾತಾಡುವಾಗಲೆಲ್ಲ ಹೇಳೋದು, ನೀವು ಮೊಟ್ಟ ಮೊದಲು ಆತ್ಮವಿಶ್ವಾಸ ಬೆಳೆಸ್ಕೊಳ್ಬೇಕು. ಅದನ್ನು ಆತ್ಮವಿಶ್ವಾಸ ಇಲ್ಲದೆ ಮುಂದುವರಿಯಲಿಕ್ಕಾಗೋದಿಲ್ಲ. ನಾಡಿನಲ್ಲಿ ಬೇರೆ ಬೇರೆ ಭಾಗದ ಜನಗಳನ್ನು ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ ಒಂದುಗೂಡಿಸುವಂಥ ಒಂದು ವೇದಿಕೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಕರ್ನಾಟಕದಲ್ಲಿ ಇಡೀ ಜಗತ್ತಿನಲ್ಲೇ ಇಲ್ಲದೇ ಇರುವಂತಹ ಜಾನಪದ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿ, ಆದರೆ ನನ್ನ ನಿರೀಕ್ಷೆ ಹಾಗೆ ಆ ವಿಶ್ವವಿದ್ಯಾನಿಲಯ ಬೆಳೀಲಿಲ್ಲ ಅಂತ ನನಗಿನ್ನೂ ವ್ಯಥೆ ಇದೆ. ಕೆ.ಆರ್. ಲಿಂಗಪ್ಪನವರು ನನಗೊಂದು ಮಾತು ಹೇಳ್ತಿದ್ರು, ಇದು ಮೊಟ್ಟ ಮೊದಲಿಂದ ಸಾಹಸ ಮಾಡ್ತಾ ಇದ್ವಿ ನಾವು, ಈ ನಮ್ಮ ಬಡ ಪ್ರದೇಶ ಇದು, ಹೇಗಾದರೂ ಮಾಡಿ ನಾನು ಹಣ ಸಂಗ್ರಹ ಮಾಡ್ತೀನಿ, ಹಣ ಸಂಗ್ರಹದ ಕೆಲಸವೆಲ್ಲ ನಂದು, ಸಾಹಿತ್ಯದ ಕೆಲಸವೆಲ್ಲ ನಿಮ್ಮದು ಅಂತ ಹೇಳಿ ನನಗೆ ಹೇಳಿ, ಆದರೆ ನಾವು ಮಾಡಿ ಯಶಸ್ವಿಯಾದವು. ಅದಾದ ನಂತರ ಜಾನಪದ ಪರಿಷತ್ ಸ್ಥಾಪನೆಗೆ ಸರ್ಕಾರಕ್ಕೆ ಪ್ರೇರಣೆ ಆಯಿತು. ಪ್ರವಾಸೋದ್ಯಮದ ಬೆಳವಣಿಗೆಗೆ ಈ ಜನಪದ ಕಲೆಗಳನ್ನು ಬಳಸ್ಕೊಳ್ಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಒಂದು ಪತ್ರನೇ ಬರೆದಿದ್ದೆ. ಅದಕ್ಕೆ
Kannada Planet ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದಂತಹ ಗೊ.ರು.ಚ. ಗೋರು ಚನ್ನಬಸಪ್ಪ ಸರ್ ಅವರ ಜೊತೆ ಇಂದು ನಾವಿದ್ದೇವೆ. ಇದು ನಮ್ಮೆಲ್ಲರಿಗೂ, ಅಂದರೆ ಕರ್ನಾಟಕದ ಕನ್ನಡಿಗರಿಗೆ, ಇಡೀ ಕರ್ನಾಟಕದ ಜನತೆಗೆ ತುಂಬ ಪ್ರೀತಿಯ ಮತ್ತು ಹೆಮ್ಮೆಯ ವಿಚಾರವಾಗಿದೆ. ಗೊ.ರು.ಚ ಅವರು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರೋದು. ಯಾಕೆ ಇದು ವಿಶೇಷ ಅಂತ ಅಂದರೆ, ಈ ವರ್ಷ ತುಂಬ ವಿಶೇಷವಾಗಿ ತುಂಬ ಗೊಂದಲಗಳ ಉಟ್ಕೊಂಡಿದ್ದು, ಯಾರು ಅಧ್ಯಕ್ಷರಾಗಬೇಕು, ಯಾರು ಆಗಬಾರ್ದು ಅನ್ನುವಂಥ ವಿವಾದಗಳು ಕೂಡ ಎದ್ದಿದ್ದು, ಅಂಥ ವಿವಾದಗಳಿಗೆ ತೆರೆ ಎಳೆದಿರುವಂತಹ ವಿಚಾರ ತುಂಬ ಖುಷಿಯ ವಿಚಾರ. ಮತ್ತು ಅವರು ನಮ್ಮ ಕರ್ನಾಟಕದ ಹೆಮ್ಮೆ, ಕನ್ನಡ ಸಾಹಿತ್ಯ ಲೋಕದ ಮತ್ತು ಜಾನಪದ ಸಾಹಿತ್ಯ ಲೋಕದ ಅತಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿರೋರಲ್ಲಿ ಗೋರು ಚನ್ನಬಸಪ್ಪ ಸರ್ ಅವರು ಕೂಡ ಪ್ರಮುಖರಲ್ಲಿ ಅತಿ ಪ್ರಮುಖರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂದು ನಾವು ಅವರನ್ನ ಮಾತಾಡಿಸ್ಲಿಕ್ಕೆ ಬಂದಿದ್ದೇವೆ. ಅವರ ಪರಿಚಯವನ್ನ ನೀವು 2-3 ದಿನಗಳಿಂದ ಖಂಡಿತವಾಗ್ಲೂ ಕಂಡೇ ಕಂಡಿರ್ತೀರಾ. ಸಾವಿರಾರು ಪುಟಗಳಷ್ಟು ಅವರ ಬರವಣಿಗೆಗಳಾಗಿರ್ಬೋದು, ಅವರ ಅಧ್ಯಯನಗಳಾಗಿರ್ಬೋದು, ಅವರ ಕೊಡುಗೆ ಅಪಾರವಾದಂಥದ್ದು. ಸರ್ಗೆ ಮುಖ್ಯವಾಗಿ ನಾನು ಅಭಿನಂದನೆಗಳನ್ನ ಮತ್ತು ನಮ್ಮೆಲ್ಲರಿಗೂ, ಇಡೀ ಕರ್ನಾಟಕದ ಜನತೆಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ನಿಮ್ಮ ಜೊತೆಯಲ್ಲಿ ಇರೋದು ಇವತ್ತು ನಮ್ಗೆ ತುಂಬಾ ಖುಷಿಯ ವಿಚಾರ ಸರ್.
ಒಳ್ಳೆಯದು.
ಕರ್ನಾಟಕದ ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ವಿವಾದಾತ್ಮಕವಾದಂತಹ ನೆಲೆಯಿಂದ ಅದನ್ನ ತೆರೆಗೊಳಿಸಿ ನಿಮ್ಮ ಹೆಸರು ಕೇಳಿದ ತಕ್ಷಣ ಎಲ್ಲರೂ ಸ್ತಬ್ಧರಾಗಿ ಆರಾಮಾಗಿ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಅದೆಲ್ರಿಗೂ ಕೂಡ ದಕ್ಕಿದೆ ಅನ್ಸುತ್ತೆ. ಇದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಮುಂದೆ ಇದೇ ದಾರಿಯಲ್ಲಿ ಹೋಗೋದು ಒಳ್ಳೇದು ಅಂತ ಅನ್ಸುತ್ತೆ, ನೀವು ಅದಕ್ಕೆ ಇದಾಗಿರೋದು. ಸೊ ಈ ವರ್ಷದ ಮಂಡ್ಯದಲ್ಲಿ ನಡೀತಿರುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದೀರಿ. ಈ ಸಂತೋಷವನ್ನ ಹೇಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸಾಮಾನ್ಯವಾಗಿ ನಾವು ಇಂಥ ಅನೇಕ ಸಮ್ಮೇಳನಗಳನ್ನು ಮಾಡಿದಂಥ ಅನುಭವ. ಸಹಜವಾಗಿ ಇದೊಂದು ನಾಡ ನುಡಿ ಹಬ್ಬ ಇದು. ನಾಡಿನ ಎಲ್ಲ ಭಾಗದ ಸಾಹಿತ್ಯಾಸಕ್ತರು, ಸಾಹಿತಿಗಳು, ಕಲಾವಿದರು, ವಿದ್ವಾಂಸರು, ಸಂಶೋಧಕರು, ಇವರೆಲ್ಲ ಮತ್ತು ಓದುಗರು ಎಲ್ಲರೂ ಸೇರುವಂಥ ಒಂದು ವಿಶಿಷ್ಟವಾದಂಥ ವೇದಿಕೆ. ಈ ಸಂದರ್ಭದಲ್ಲಿ ಒಂದು ಸಾಂಸ್ಕೃತಿಕ ಸಂಬಂಧ ಪರಸ್ಪರ ಬೆಳೀಲಿಕ್ಕೂ ಕೂಡ ಅವಕಾಶ ಆಗ್ತದೆ. ಮತ್ತು ಇದು ಒಂದು ಪ್ರತಿಷ್ಠಿತವಾದಂತಹ ಸಂದರ್ಭವೂ ಹೌದು. ಈ ದೃಷ್ಟಿಯಿಂದ ಮತ್ತು ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತೇರನ್ನು ಒಂದಷ್ಟು ಕಾಲ ಎಳೆದವನಾದ್ದರಿಂದ ಸಹಜವಾದ ಅಭಿಮಾನ. ನಾನು ಕಾರ್ಯದರ್ಶಿಯಾಗಿ, ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತು ಯಾಕೆ ಪ್ರತಿಷ್ಠಿತ ಅಂದರೆ, ಕರ್ನಾಟಕ ಏಕೀಕರಣ ಆಗೋ ಎಷ್ಟೋ ವರ್ಷಗಳ ಮುಂಚೆಯೇ ಇದು ಆರಂಭವಾಯಿತು. 44 ದಶಕಗಳ ಹಿಂದೆ ಕರ್ನಾಟಕ ಏಕೀಕರಣ ಆಗಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಡುಗೆ ಬಹಳ ದೊಡ್ಡದು. ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಕನ್ನಡಿಗರನ್ನೆಲ್ಲ ಒಂದು ಕಡೆ ಭಾವನಾತ್ಮಕವಾಗಿ ಸೇರಿಸಲಿಕ್ಕೆ ತುಂಬ ಒಳ್ಳೆಯ ಪಾತ್ರವನ್ನು ವಹಿಸಿದಂಥ ಒಂದು ಸಂಸ್ಥೆ. ಮತ್ತು ಕನ್ನಡಿಗರ ಮಾತೃ ಸಂಸ್ಥೆ, ಕನ್ನಡಿಗರ ಸಾರ್ವಭೌಮ ಸಂಸ್ಥೆ, ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ. ಇಂತಹ ಸಂಸ್ಥೆ ಅಧ್ಯಕ್ಷನಾಗಿದ್ದಾಗ ಅದು ಒಂದು ಅಭಿಮಾನದ ವಿಷಯ. ಈಗ ಆ ಪರಿಷತ್ತೇ ನಡೆಸ್ತಕ್ಕಂಥ ಈ ರಾಷ್ಟ್ರೀಯ ಸಾಂಸ್ಕೃತಿಕ ಹಬ್ಬದಲ್ಲಿ ನಾನು ಸರ್ವಾಧ್ಯಕ್ಷನಾಗಿದ್ದೇನೆ ಅಂದರೆ ಸಹಜವಾಗಿ ಅಭಿಮಾನ ಉಂಟು ಮಾಡುವಂಥ ವಿಷಯ. ಇದು ಯಶಸ್ವಿಯಾಗಲಿ, ಚೆನ್ನಾಗಿ ನಡೆಯಲಿ ಅನ್ನೋದು ನನ್ನ ಆಶಯ.
ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಜೃಂಭಣೆನ ನಡೆಯುತ್ತೆ. ಸೊ ಇದು ನಮ್ಮೆಲ್ಲರ ನಾಡು ನುಡಿಯ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸರ್. ಇದು ಕನ್ನಡ ನಾಡಿಗೆ ಯಾವ ತರದ ಕೊಡುಗೆಯನ್ನ ಕೊಡುತ್ತೆ ಅಂತ ನಿಮ್ಮ ಅಭಿಪ್ರಾಯ?
ನಾನು ಆಗಲೇ ಹೇಳಿದೆ, ನಾಡಿನಲ್ಲಿ ಬೇರೆ ಬೇರೆ ಭಾಗದ ಜನಗಳನ್ನು ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ ಒಂದುಗೂಡಿಸುವಂಥ ಒಂದು ವೇದಿಕೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ.
ಇದನ್ನು ಜಾತ್ರೆ ಅನ್ನೋ ಶಬ್ದವನ್ನು ನಾವು ಹಗುರವಾಗಿ ಏನು ಭಾವಿಸಬೇಕಾಗಿಲ್ಲ, ಅಭಿಮಾನದಿಂದ ಇದೊಂದು ಸಾಂಸ್ಕೃತಿಕ ಜಾತ್ರೆ, ಇದರಲ್ಲೇನು ತಪ್ಪಿಲ್ಲ, ನಡೀಬೇಕು. ಆ ದೃಷ್ಟಿಯಿಂದ ಈ ವೇದಿಕೆಯಲ್ಲಿ ನಾನು ಹೇಳಿದ ಹಾಗೆ ಅನೇಕ ವಿಚಾರವಂತರು ಬರ್ತಾರೆ ಮತ್ತು ಅನೇಕ ವಿಷಯಗಳ ಚರ್ಚೆ ಆಗ್ತದೆ ಈ ವೇದಿಕೆ. ಬೇರೆ ಬೇರೆ ವಿಷಯಗಳು ಕೆಲವು ಇತ್ತೀಚಿನ ಸಮ್ಮೇಳನಗಳಲ್ಲಿ ಮೊದಲೆಲ್ಲ ಕೇವಲ ಸಾಹಿತ್ಯಿಕ ಅಂಶಗಳನ್ನು ಕುರಿತಂತಹ ಚರ್ಚೆ ನಡೆದಿರಬಹುದು. ಆದರೆ ಇತ್ತೀಚೆಗೆ ನಾಡಿನ ಜನರ ಬದುಕಿಗೆ ಸಂಬಂಧಪಟ್ಟಂತಹ ವಿಷಯಗಳ ಬಗ್ಗೆಯೂ ಕೂಡ ಗಂಭೀರವಾದ ಚರ್ಚೆ ನಡೀತದೆ. ಮತ್ತು ಇತ್ತೀಚಿನ ಸಾಹಿತಿಗಳು ತುಂಬ ಮನಸ್ಸಾದಂಥ ಬರವಣಿಗೆಯಲ್ಲಿ ಹೆಸರಾಗಿದ್ದಾರೆ. ಅದು ಒಂದು ಒಳ್ಳೆಯ ಪರಿಣಾಮವನ್ನು ಕೂಡ ಮಾಡ್ತಾ ಇದೆ. ಸಾಮಾಜಿಕ ಸಂಬಂಧ ಇಲ್ಲದೇ ಇರುವಂಥದ್ದು ಸಾಹಿತ್ಯ ಇವತ್ತು ಅಷ್ಟೊಂದು ಅಗತ್ಯ ಬೀಳುವುದಿಲ್ಲ. ಪ್ರತಿಯೊಂದಕ್ಕೂ ಸಾಮಾಜಿಕ ಸಂಬಂಧ ಬೇಕು. ಅದು ಇವತ್ತು ನಡೀತಾ ಇದೆ ಅಂತ ನನಗನ್ನಿಸ್ತದೆ. ಆ ದಿಶೆಯಲ್ಲಿ ಮತ್ತೆ ಹೊಸ ಹೊಸ ಬರಹಗಾರರು ಹುಟ್ಟುತ್ತಾ ಇದ್ದಾರೆ. ಸಾಹಿತ್ಯ ಸಮ್ಮೇಳನ ಹೊಸ ಬರಹಗಾರರಿಗೆ ಒಂದು ಪ್ರೇರಣೆಯನ್ನು ಒದಗಿಸುತ್ತೆ, ಅದರಲ್ಲೇನು ಅನುಮಾನವೇ ಇಲ್ಲ. ಮತ್ತು ಅನೇಕ ಹಿರಿಯ ಸಾಹಿತಿಗಳನ್ನು ಕಿರಿಯ ಸಾಹಿತಿಗಳು ಭೇಟಿ ಮಾಡ್ತಾರೆ, ಪರಸ್ಪರ ವಿಚಾರ ವಿನಿಮಯ ಮಾಡ್ತಾರೆ. ಸಹಜವಾಗಿ ಅದೊಂದು ಒಳ್ಳೆಯ ಸಂಬಂಧ, ಭಾವನಾತ್ಮಕ ಸಂಬಂಧ ಬೆಳೆಸುವಂಥ ಸನ್ನಿವೇಶವನ್ನು ಒದಗಿಸುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಇವತ್ತು ಹೊಸ ತಂತ್ರಜ್ಞಾನ, ಆಧುನಿಕತೆಯತ್ತ ಸಮಾಜ ಮುಖ ಮಾಡ್ತಾ ಇದೆ. ಈಗಿರುವಾಗ ಇಂಥ ಸಂದರ್ಭದಲ್ಲಿ ಹೊಸ ತಾಂತ್ರಿಕ ಪರಿಭಾಷೆಯನ್ನ ಕನ್ನಡದಲ್ಲಿ ಕಟ್ಟಿಕೊಳ್ಳೋದ್ರಲ್ಲಿ ಹಿಂದೆ ಬಿದ್ದಿದೀವ ಅಂತ ಅನ್ಸುತ್ತೆ. ಇವತ್ತು ಎಂಜಿನಿಯರಿಂಗ್ ಇರ್ಬೋದು, MBBS ಇರ್ಬೋದು, ಅಥವಾ ಈ ಥರದ ಯಾವುದಾದ್ರೂ ವೃತ್ತಿಪರ ಶಿಕ್ಷಣಗಳನ್ನ ಕಲಿಸ್ತಾ ಇರೋದು ಬರೀ ಇಂಗ್ಲೀಷ್ನಲ್ಲೇ ಹೆಚ್ಚಾಗಿ ಇರೋದ್ರಿಂದ, ಅದ್ರ ಮೇಲೇನೆ ಹೆಚ್ಚು ಅವಲಂಬಿತರಾಗಿರೋದ್ರಿಂದ ಇದಕ್ಕೆ ಸರ್ಕಾರ ಕೂಡ ರೂಪಿಸ್ಬೇಕಾದಂಥ ನೀತಿ ಏನಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಸರ್? ಯಾಕೆಂದ್ರೆ ಹಳ್ಳಿ ವಿದ್ಯಾರ್ಥಿಗಳು ಅಂತ ದೊಡ್ಡ ದೊಡ್ಡ ಕನಸುಗಳನ್ನೇ ಕಟ್ಕೊಳ್ಳಿಕ್ಕೆ ಆಗದೇ ಇರುವಂಥ ಸ್ಥಿತಿ ಕೂಡ ನಾವು ಕಣ್ಣಾರೆ ಕಾಣ್ಬೋದಾಗಿದೆ.
ಇದಕ್ಕೆ ಮುಖ್ಯವಾದ ಕಾರಣ ವಿಜ್ಞಾನ. ವಿಜ್ಞಾನ ಇವತ್ತು ಇನ್ನೂ ಪ್ರಾದೇಶಿಕ ಭಾಷೆಗಳ ಮಟ್ಟಕ್ಕೆ ಬಂದಿಲ್ಲ. ಇವತ್ತು ಯಾವುದೇ ಪ್ರಾದೇಶಿಕ ಭಾಷೆ ಆಗಲಿ, ಸ್ಥಳೀಯ ಭಾಷೆ ಅಲ್ಲಿ ಆ ವಿಜ್ಞಾನ ಬಂದಾಗ ಆವಾಗ ಸಹಜವಾಗಿ ಅದು ಆ ಕ್ಷೇತ್ರ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತಂತೂ ಆಧುನಿಕ ತಂತ್ರಜ್ಞಾನ ಬಹಳ ಅದ್ಭುತವಾಗಿ ಬೆಳೆದಿದೆ. ಅದನ್ನು ಕನ್ನಡದ ಭಾಷೆಗೂ ಕೂಡ ಬಳಸುವಂಥ ಕೆಲಸ ಹೆಚ್ಚು ಪ್ರಮಾಣದಲ್ಲಿ ವ್ಯಾಪಕವಾಗಿ ನಡಿಬೇಕಾದ ಅಗತ್ಯ ಇದೆ. ಇನ್ನು ಈಗಿರುವಂತಹ ನಮ್ಮ ಜಂಗಮವಾಣಿ, ಮೊಬೈಲ್ ಅಂತೀವಿ, ಅದರಲ್ಲೂ ಇನ್ನೂ ಭಾರೀ ಪ್ರಮಾಣದ ಬದಲಾವಣೆಗಳು ಖಂಡಿತ ಆಗ್ತದೆ.
ಈ ಹೊಸ ಬದಲಾವಣೆಗೆ ತಕ್ಕಂತೆ ನಾವು ನಮ್ಮ ಭಾಷೆಯನ್ನು ಹೊಂದಿಸುವಂಥ ಕೆಲಸ ಆಗಬೇಕು. ಅದಕ್ಕೆ ಆ ತಂತ್ರಜ್ಞಾನದಲ್ಲಿ ಪರಿಣಿತರನ್ನು ಬೆಳೆಸಬೇಕಿನ್ನು ಹೆಚ್ಚು ಪ್ರಮಾಣದಲ್ಲಿ ತರಬೇತಿ ಕೊಡಬೇಕು ಅವರಿಗೆ. ಹಾಗಾದಾಗ ನಾವು ಜಾಗತಿಕ ಮಟ್ಟದಲ್ಲಿ ಸ್ಪರ್ಧಾತ್ಮಕವಾದ ಈ ಜಗತ್ತಿನಲ್ಲಿ ಒಂದು ನೆಲೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ಇದು ಸರ್ಕಾರವೂ ಕೂಡ ಗಮನ ಕೊಡಬೇಕು. ನನಗನ್ನಿಸ್ತದೆ, ನೀವು MBBS ಅಂತ ಕೆಲವು ಶಿಕ್ಷಣದಲ್ಲಿ ಮಾಧ್ಯಮದ ಪ್ರಶ್ನೆ ಬರ್ತದೆ. ನಾನು ಆರೋಗ್ಯ ಇಲಾಖೆಯಲ್ಲಿ ಪ್ರಕಟಣಾ ವಿಭಾಗದ ಸಂಪಾದಕನಾಗಿದ್ದೆ. ಆವಾಗ ಇಲಾಖೆಯೊಬ್ಬರು ನಿರ್ದೇಶಕರು ಸಾಕ್ಸೇನ ಅಂತ, ಅವರು ಆಂಧ್ರ ಪ್ರದೇಶದವರು. ಅವರು ಹೈದರಾಬಾದ್ನಲ್ಲಿ ಅಲ್ಲಿ ಮೆಡಿಕಲ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಉರ್ದು ಮಾಧ್ಯಮದಲ್ಲಿ MBBS ಮಾಡಿ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ನಿರ್ದೇಶಕರಾಗ್ತಾರೆ. ಅದು ಸಾಧ್ಯವಾದರೆ ಬೇರೆ ಕಡೆಯೂ ಸಾಧ್ಯವಾಗಬೇಕು. ಆದರೆ ನಾವು ಪ್ರಯೋಗ ಮಾಡೋದ್ರಲ್ಲಿ ನಾವು ಇನ್ನು ಹಿಂದೆ ಬಿದ್ದಿದ್ದೀವಿ ಅನ್ನೋದರಲ್ಲಿ ಏನೂ ಸಂಶಯ ಇಲ್ಲ. ಆದರೆ ಈಗ ಒಂದು ಆಶಾದಾಯಕ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ಒಂದು ಸಮಾಧಾನದ ಸಂಗತಿ.
ಇನ್ನೊಂದು ತುಂಬಾ ದೊಡ್ಡ ತೊಡಕಾಗಿರುವಂಥದ್ದು ಅಥವಾ ಹೇರಿಕೆ ಅಂತಾನೆ ಹೇಳ್ಬೋದು. ಒಂದು ದೇಶ, ಒಂದು ಮತ, ಒಂದು ಧರ್ಮ, ಒಂದು ನಾಣ್ಯ, ಈ ಥರದ ಒಂದು ರೂಪಕತೆಯನ್ನ ತರುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅಥವಾ ನಮ್ಮ ಭಾರತ ಸರ್ಕಾರ ಮುಂದೋಗ್ತಾ ಇದೆ. ಹಿಂದಿಯೇತರ ರಾಜ್ಯಗಳಲ್ಲಿ ಹಿಂದಿಯನ್ನ ಹೇರಿಕೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು ಎಷ್ಟು ಸರಿ ಅಂತ ನಿಮಗೆ ಅನ್ಸುತ್ತೆ ಸರ್?
ಅದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾನು, ಯಾವುದೇ ನಾಡು ಇರಲಿ, ಯಾವುದೇ ಪ್ರದೇಶ ದೇಶ ಇದ್ದರೂ ಕೂಡ ವೈವಿಧ್ಯತೆ ಅಲ್ಲಿನ ವಿಶೇಷ. ಅದು ಸಂಸ್ಕೃತಿ ಇರಲಿ, ಸಾಹಿತ್ಯವಿರಲಿ, ಭಾಷೆ ಇರಲಿ, ಮತ್ತೇನೋ ಉಡುಗೆ ತೊಡುಗೆ ಇರಲಿ, ಯಾವುದೇ ಇದ್ದರೂ ಕೂಡ ವೈವಿಧ್ಯತೆಗೆ ಇರ್ತಕ್ಕಂಥ ವಿಶೇಷ ಮತ್ತೊಂದಿಲ್ಲ. ಆ ವೈವಿಧ್ಯತೆಯನ್ನು ಹಾಳು ಮಾಡಬಾರ್ದು. ನಿಸರ್ಗದಲ್ಲೇ ಆ ವೈವಿಧ್ಯತೆ ಇದೆ, ಅದು ನಿಸರ್ಗದತ್ತವಾದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ. ಅದನ್ನು ನಾವು ಒಂದು ಏನೋ ಒಂದು ಇದನ್ನು ಹೇರಿ ಅದನ್ನು ಹತ್ತಿಕ್ಕುವಂತಹ ಕೆಲಸ ಎಲ್ಲೂ ಆಗಬಾರ್ದು. ಒಂದು ದೇಶ ಒಂದು ಕಾನೂನು, ಅದು ಅದು ಒಂದು ದೇಶನ ಸಮಗ್ರತೆಯನ್ನು ಕಾಪಾಡುವಂಥ ಕೆಲಸ ಪ್ರತಿಯೊಬ್ಬ ನಾಗರಿಕನಿಗೂ ಇರಬೇಕು. ಆದರೆ ಉಳಿದದ್ದೆಲ್ಲ ನಾವು ನಡೆನುಡಿಗಳಲ್ಲಿ ಏಕತೆ ಕಾಣ್ತೀವಿ, ವೇಷಭೂಷಣಗಳಲ್ಲಿ ಏಕತೆ ಕಾಣ್ತೀವಿ ಅನ್ನೋದು ಅಷ್ಟು ಸೂಕ್ತ ಅನಿಸೋದಿಲ್ಲ. ಅದಕ್ಕೆ ಅದರಷ್ಟಕ್ಕೆ ಅದ್ರ ಬೆಳೀಬೇಕು. ಅದರಲ್ಲಿ ನಾವು ಏಕತೆಯನ್ನು ಕಾಣುವಂತಹ ಭಾವನಾತ್ಮಕ ಇದನ್ನು ಪ್ರೌಢತೆಯನ್ನು ಬೆಳೆಸ್ಕೊಳ್ಬೇಕು.
ಸರ್, ನೀವು ನಿಮ್ಮ ಬದುಕಿನ ಬಹಳಷ್ಟು ವರ್ಷಗಳನ್ನ ಜಾನಪದ ಅಧ್ಯಯನದ ಕ್ಷೇತ್ರದಲ್ಲಿ ಕಳೆದಿದ್ದೀರಾ, ಮತ್ತೆ ಆ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಇವತ್ತು ಜಾನಪದ ಅಧ್ಯಯನ ಪ್ರಾಮುಖ್ಯತೆಯನ್ನ ಹೇಗೆ ಗುರುತಿಸ್ಬೋದು ಅಂತ ನಿಮಗನ್ಸುತ್ತೆ?
ಇವತ್ತು ಆಧುನಿಕವಾಗಿ ಬಹಳ ವೇಗದಲ್ಲಿ ಬೆಳೆದಿರುವಂಥ ಈ ಜಗತ್ತಿನಲ್ಲಿ ಜಾನಪದದ ಸೂಕ್ತತೆ ಅನುಮಾನದಿಂದಲೇ ನೋಡ್ತಾ ಇದ್ದಾರೆ. ಆದರೆ ಸೂಕ್ಷ್ಮ ಗಮನಿಸಿದರೆ ಜಾನಪದದ ಅನೇಕ ಅಂಶಗಳು ನಮ್ಮ ಆಧುನಿಕ ಬೆಳವಣಿಗೆಗೆ ಆಧಾರವಾಗಿದೆ ಅನ್ನೋದನ್ನು ಮರಿಬಾರ್ದು. ಅದು ಯಾವಾಗ ಸಾಧ್ಯ ಅಂದರೆ ಜಾನಪದ ಬಗ್ಗೆ ಗಂಭೀರವಾದಂಥ ಆಳವಾದಂಥ ಅಧ್ಯಯನ ಆಗಬೇಕು. ಅದನ್ನು ನಾವು ಕಡೆಗಣಿಸಲಿಕ್ಕೆ ಸಾಧ್ಯವಿಲ್ಲ. ತಲೆ ತಲೆಮಾರುಗಳಿಂದ ಬಂದಂತಹ ಸಂಸ್ಕೃತಿಯಾಗಲಿ, ಉಡುಗೆ ತೊಡುಗೆ, ಭಾಷೆ, ವ್ಯವಹಾರ, ಆಹಾರ ವಿಹಾರ ಯಾವುದೇ ಇದ್ದರೂ ಕೂಡ ಅದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು, ಸಾರ್ವಕಾಲಿಕ ಅನ್ವಯ ಆಗುವಂಥ ಅಂಶಗಳು ಬೇಕಾದಷ್ಟಿದೆ. ಅದನ್ನು ಹೊರಗಡೆ ತೆಗೆಯುವಂಥ ಕೆಲಸ ಇವತ್ತಿನ ಜಾನಪದ ಕ್ಷೇತ್ರ ಕಾರ್ಯದಲ್ಲಿ, ಅಧ್ಯಯನದಲ್ಲಿ ನಡೆಯಬೇಕಾದ ಅಗತ್ಯ ಇದೆ. ಆ ದೃಷ್ಟಿಯಿಂದಲೇ ನಾವು ಕರ್ನಾಟಕದಲ್ಲಿ ಇಡೀ ಜಗತ್ತಿನಲ್ಲೇ ಇಲ್ಲದೇ ಇರುವಂತಹ ಜಾನಪದ ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿ, ಆದರೆ ನನ್ನ ನಿರೀಕ್ಷೆ ಹಾಗೆ ಆ ವಿಶ್ವವಿದ್ಯಾನಿಲಯ ಬೆಳೀಲಿಲ್ಲ ಅಂತ ನನಗಿನ್ನೂ ವ್ಯಥೆ ಇದೆ. ಅದಕ್ಕೆ ಅದರ ಕಡೆ ಗಮನ ಕೊಡಬೇಕು ಅಂತಂತ ಹೇಳಿ ನನ್ನ ಅಭಿಪ್ರಾಯ.
ಸರ್, ನಿಮ್ಮನ್ನ ಜಾನಪದ ಕ್ಷೇತ್ರಕ್ಕೆ ತಂದಂಥವ್ರು ದಿವಂಗತ KR ಲಿಂಗಪ್ಪನವರು. ಜಾನಪದ ಹುಚ್ಚಾಸ್ಪತ್ರೆಗೆ ನನ್ನನ್ನ ದಾಖಲು ಮಾಡಿದ ಕೀರ್ತಿ ಅವರದ್ದೇ ಅಂತ ನೀವು ಒಂದ್ಸಲ ತಮಾಷೆಯಾಗಿ ಕೂಡ ಹೇಳಿದ್ರಿ. KR ಲಿಂಗಪ್ಪನವರು ಅವ್ರ ಬಗ್ಗೆ ಮತ್ತು ಅವರು ನೀವು ಈ ಕ್ಷೇತ್ರಕ್ಕೆ ಬರೋದಕ್ಕೆ ಕಾರಣ ಆದಂತ ಒಂದು ಮೆಲುಕನ್ನ ನಮ್ ಜೊತೆ ನೆನಪಿಸ್ಕೊಳ್ಳಿಕ್ಕೆ.
KR ಲಿಂಗಪ್ಪನವರು ವೃತ್ತಿಶಃ ವಕೀಲರು. ಆದರೆ ಅವರಿಗೆ ದೈವದತ್ತವಾದಂಥ ಮಧುರವಾದಂಥ ಕಂಠ ಇತ್ತು. ಆ ಗ್ರಾಮೀಣ ಧಾಟಿಗಳಲ್ಲಿ ಹಾಡುಗಳನ್ನು ಹಾಡೋದನ್ನು ನಾನು ಕೇಳಿದ್ದೆ. ನನಗಿಂತ ಸ್ವಲ್ಪ ಒಂದೆರಡು ಮೂರು ನಾಲ್ಕು ವರ್ಷ ಹಿರಿಯರಿರಬೇಕು ಅವರು. ನಮ್ಮ ಊರಿಗೆಲ್ಲ ಅವರು ಬರ್ತಾಯಿದ್ರು ಅವರು ವಕೀಲರಾಗಿದ್ದಾಗ. ನಾವು ಸಭೆ ಸಮಾರಂಭಗಳಲ್ಲಿ ಅವರು ಹಾಡಿಲ್ಲದೆ ನಮ್ಮ ಜಿಲ್ಲೆಯಲ್ಲೇ ಯಾವ ಸಮಾರಂಭ ನಡೀತಿರಲಿಲ್ಲ. ಅಷ್ಟು ಅಭಿಮಾನ ಅವರ ಬಗ್ಗೆ. ಅಷ್ಟು ಚೆನ್ನಾಗಿ ಹಾಡ್ತಿದ್ರು, ಅಷ್ಟೇ ಆಕರ್ಷಕವಾಗಿ ಅರ್ಥಪೂರ್ಣವಾಗಿ ವ್ಯಾಖ್ಯಾನ ಮಾಡ್ತಾಯಿದ್ರು. ಅದು ಸಹಜವಾಗಿ ನನಗೆ ಜಾನಪದದ ಇದು ಆಸಕ್ತಿ ಹುಟ್ಟಿತು ನನಗೆ. ಆಗ ನಾನು ನಮ್ಮ ಹಳ್ಳಿಯ ಸುತ್ತಮುತ್ತ ಇರುವಂಥ ಹಳ್ಳಿಗಳಲ್ಲಿದ್ದಂಥ ಜನಪದ ಗೀತೆಗಳನ್ನು ಸಂಗ್ರಹ ಮಾಡಿ ಆಗಲೇ ಆ ಕಾಲದಲ್ಲೇ ನಾವು ನಮ್ಮ ಹಳ್ಳಿಯಿಂದಲೇ ಪ್ರಕಟ ಮಾಡಿದ್ವಿ ನಾವು. ಮತ್ತು ಕ್ರಮೇಣ ನಾನು ನನ್ನ ಕ್ಷೇತ್ರ ಬದಲಾವಣೆ ಆಗ್ತಾ ಬಂತು. ಅಲ್ಲಿದ್ದಾಗಲೇ ನಾವು ಮೊಟ್ಟ ಮೊದಲೇ ಅಖಿಲ ಕರ್ನಾಟಕ ಜನಪದ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ಅದು ಮೊಟ್ಟ ಮೊದಲು ಕರ್ನಾಟಕದಲ್ಲಿ ನಡೆದಂಥದ್ದು. ಅದುವರೆಗೆ ವೈಯಕ್ತಿಕವಾಗಿ ಬಿಡಿ ಬಿಡಿಯಾಗಿ ಬೇರೆ ಬೇರೆ ಜನಪದ ಕ್ಷೇತ್ರದ ಕೆಲಸ, ಸಂಗ್ರಹ ಕೆಲಸ, ಸಂಪಾದನೆ ಕೆಲಸ ಮಾಡ್ತಾಯಿದ್ರು. ಅದಕ್ಕೊಂದು ಸಾರ್ವತ್ರಿಕ ರೂಪ ಕೊಡಬೇಕು ಅನ್ನೋ ಆಸೆಯಿಂದ ನಾವು ಆವಾಗ ಇವರು HL ನಾಗೇಗೌಡರಿದ್ದರು, ಹಮ ನಾಯಕರಿದ್ದರು, ಜವರೇಗೌಡರಿದ್ದರು, ಇಂಥವರೆಲ್ಲ GM Paramashivaiah ಅಂತಿದ್ದರು, PR Thippeswamy ಅಂತಿದ್ದರು. ಇವರೆಲ್ಲರೂ ಕೂಡ ಜಾನಪದದ ಹುಚ್ಚು ಹಚ್ಚಿಕೊಂಡವರು. ಅವರು ಸುಮ್ಮನೆ ನನ್ನ ಹತ್ರ ಆ ಸಲಹೆ ಕೊಟ್ಟರು. ನಾನು ಅದನ್ನು ಗಂಭೀರವಾಗಿ ತೆಗೆದುಕೊಂಡು ಒಂದು ಕರ್ನಾಟಕದ ಮಟ್ಟದ ರಾಜ್ಯ ಮಟ್ಟದ ಒಂದು ಸಮ್ಮೇಳನ ಮಾಡಬೇಕಂತ ಹೇಳಿ ತರೀಕೆರೆಯಲ್ಲಿ 1967 ಅಂತ ಕಾಣ್ತದೆ ಅಖಿಲ ಕರ್ನಾಟಕ ಜನಪದ ಸಾಹಿತ್ಯ ಸಮ್ಮೇಳನ. ಆಗ ಮೈಸೂರಿನ ರಾಜ್ಯಪಾಲರಾಗಿದ್ದಂಥ ಜಯಚಾಮರಾಜ ಒಡೆಯರೇ ಅದರ ಉದ್ಘಾಟನೆ ಮಾಡಿದ್ರು. KR ಲಿಂಗಪ್ಪನವರೇ, ನಾನು ಕಾರ್ಯದರ್ಶಿಯಾಗಿದ್ದೆ, ಅವರು ಕಾರ್ಯಾಧ್ಯಕ್ಷರಾಗಿದ್ದರು. ಆಗ ತಂದಂತಹ ಹೊನ್ನ ಬಿತ್ತೆವು ಹೊಲಕ್ಕೆಲ್ಲ ಅನ್ನುವಂಥ ಗ್ರಂಥ ಇವತ್ತಿಗೂ ಜಾನಪದ ಅಧ್ಯಯನದಲ್ಲಿ ಒಂದು ಆಕರ ಗ್ರಂಥವಾಗಿ ಉಳಿದಿದೆ. KR ಲಿಂಗಪ್ಪನವರು ನನಗೊಂದು ಮಾತು ಹೇಳ್ತಿದ್ರು, ಇದು ಮೊಟ್ಟ ಮೊದಲಿಂದ ಸಾಹಸ ಮಾಡ್ತಾಯಿದ್ವಿ ನಾವು, ಈ ನಮ್ಮ ಬಡ ಪ್ರದೇಶ ಇದು, ಹೇಗಾದರೂ ಮಾಡಿ ನಾನು ಹಣ ಸಂಗ್ರಹ ಮಾಡ್ತೀನಿ, ಹಣ ಸಂಗ್ರಹದ ಕೆಲಸವೆಲ್ಲ ನಂದು, ಸಾಹಿತ್ಯದ ಕೆಲಸವೆಲ್ಲ ನಿಮ್ಮದು ಅಂತ ಹೇಳಿ ನನಗೆ ಹೇಳಿ, ಆದರೆ ನಾವು ಮಾಡಿ ಯಶಸ್ವಿಯಾದ ನಾವು. ಅದಾದ ನಂತರ ಜಾನಪದ ಪರಿಷತ್ ಸ್ಥಾಪನೆಗೆ ಸರ್ಕಾರಕ್ಕೆ ಪ್ರೇರಣೆ ಆಯಿತು. ಆಮೇಲೆ ಇತ್ತೀಚೆಗೆ ನಾನು ಜಾನಪದ ಅಕಾಡೆಮಿ ಅಧ್ಯಕ್ಷನಾದಾಗ ಸರ್ಕಾರಕ್ಕೆ ಕಳಿಸಿದಂಥ ಪ್ರಸ್ತಾವನೆಯನ್ನು ಸರ್ಕಾರ ಒಪ್ಪಿ ಜಾನಪದ ವಿಶ್ವವಿದ್ಯಾಲಯವನ್ನು ಮಾಡಲಿಕ್ಕಾಯಿತು. ಅದನ್ನು ನಾನು ಆಗಲೇ ಹೇಳಿದ್ದೇನೆ. ಇದಕ್ಕಾಗಿ ನಾನು KR ಲಿಂಗಪ್ಪನವರ ಹೆಸರಿನಲ್ಲೂ ನಾವು ಒಂದು ಪ್ರತಿಷ್ಠಾನ ಮಾಡಿ ಈಗ ಅದನ್ನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ನಲ್ಲಿ ಒಂದು KR ಲಿಂಗಪ್ಪನವ್ರ ಹೆಸರಿನಲ್ಲಿ ಪ್ರತಿ ವರ್ಷ ಮೂಲ ಜನಪದ ಗಾಯಕರು ಮತ್ತು ಆಧುನಿಕ ಜನಪದ ಗಾಯಕರು ಹೀಗೆ ನಾವು ಪ್ರತಿ ವರ್ಷ ಅವರಿಗೆ ಪ್ರಶಸ್ತಿ ಕೊಡ್ತಾಯಿದ್ವಿ. ಅದು KR Lingappa ಜಾನಪದ ಪ್ರಶಸ್ತಿ ಅಂಥೇಳಿ. ಆಗ ಆ ಮೂಲಕ ನಾವು ಅವರಿಗೆ ಗೌರವ ಸಲ್ಲಿಸಿದ್ವಿ.
ಕರ್ನಾಟಕದ ಜಾನಪದ ಕಲೆಗಳ ಬಗ್ಗೆ ಸಾಕಷ್ಟು ಕೆಲಸ ಮಾಡಿದ್ದೀರಿ. ಇವತ್ತು ಆ ಕಲೆಗಳ ಸ್ಥಿತಿಗತಿ ಹೇಗಿದೆ ಅಂತ ಅನ್ಸುತ್ತೆ ನಿಮಗೆ? ಮತ್ತೆ ಯಾಕೆ ಆ ಕಲೆಗಳನ್ನ ಸಮಾಜದ ಮುಖ್ಯವಾಹಿನಿಗೆ ಸಂಸ್ಕೃತಿ ಅಂತ ಪರಿಗಣಿಸ್ತಾ ಇಲ್ಲ ಅಂತ ಅನ್ಸುತ್ತೆ ನಿಮಗೆ?
ಕಲೆಗಳ ಬಗ್ಗೆ ನನಗೆ ಆ ಕಲೆಗಳ ಈಗ ಬಹಳ ಉದಾಸೀನವಾಗಿ ನೋಡ್ತಾ ಇದ್ದರು. ಆದರೆ ಇತ್ತೀಚೆಗೆ ಎಲ್ಲರಿಗೂ ಸ್ವಲ್ಪ ಆಸಕ್ತಿ ಉಂಟಾಗಿದೆ. ಈಗ ನಗರಗಳಲ್ಲಿ ನಡೀತಕ್ಕಂಥ ಯಾವುದೇ ಕಾರ್ಯಕ್ರಮದಲ್ಲಿ ಜನಪದ ಕಲೆಗಳ ಪ್ರದರ್ಶನ ಇಲ್ಲೇ ಇಲ್ಲ. ಈಗ ಸ್ವಲ್ಪ ಅದು ಜನಾಕರ್ಷಣೆ ಮಾಡುವಂಥದ್ದು. ಅದು ಕೇವಲ ಜನಗಳು ತಮ್ಮ ದುಡಿಮೆಯ ಬೇಸರವನ್ನು ಕಳೆದುಕೊಳ್ಳಲಿಕ್ಕಾಗಿ ತಮ್ಮದೇ ಆದಂಥ ಕಲಾರೂಪಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ ನಮ್ಮ ಹಳ್ಳಿಗರು. ನಾನು ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಜಾನಪದ ವಿಭಾಗ ಮಾಡಿದಾಗ ನಾನು ಅದನ್ನು ಮುಖ್ಯ ಸಂಚಾಲಕನಾಗಿದ್ದೆ. ಆ ಸಂದರ್ಭದಲ್ಲಿ ಜಿ ನಾರಾಯಣ ಅಧ್ಯಕ್ಷರಾಗಿದ್ದರು. ಆಗ ನಾವು ರಾಜ್ಯಾದ್ಯಂತ ಇರತಕ್ಕಂಥ ಜನಪದ ಕಲೆಗಳನ್ನು ಮೊದಲನೇ ಬಾರಿಗೆ ನಮ್ಮ ಇವತ್ತಿನ ಜಗತ್ತಿಗೆ ತೋರಿಸ್ಬೇಕಂತ ಹೇಳಿ ಎಲ್ಲ ಜಿಲ್ಲೆಗಳಲ್ಲೂ ಆಯಾ ಜಿಲ್ಲೆಯ ಕಲಾ ತಂಡಗಳನ್ನು ತರಿಸಿ ಅಲ್ಲಲ್ಲೇ ಪ್ರದರ್ಶನ. ಅದೆಲ್ಲ ಆದಮೇಲೆ ಇಡೀ ರಾಜ್ಯದ ಎಲ್ಲ ಕಲಾ ತಂಡಗಳನ್ನು ಬೆಂಗಳೂರಿನಲ್ಲಿ ಪ್ರದರ್ಶನ ಮಾಡಿ ಸುಮಾರು 1,000 ಜನ ಕಲಾವಿದರು ಬೆಂಗಳೂರು ಕೆಂಪೇಗೌಡ ರೋಡ್ನಲ್ಲಿ ಮೆರವಣಿಗೆ ಬಂದಾಗ ಅವರ ವೇಷಭೂಷಣಗಳೊಂದಿಗೆ ಅದೇ ಒಂದು ಕೌತುಕ ನಮ್ಮ ನಗರದ ಜನಗಳಿಗೆ. ಆವಾಗ ಬೆಂಗಳೂರು ಫೋರ್ಟ್ ಹೈಸ್ಕೂಲ್ ಮೈದಾನದಲ್ಲಿ ಮೊದಲ ಬಾರಿಗೆ ಭಾರೀ ದೊಡ್ಡ ಪ್ರಮಾಣದ 3 ದಿವಸದ ಕಾರ್ಯಕ್ರಮ. ಆಗ ಪತ್ರಿಕೆಗಳಂತೂ ಅದ್ಭುತವಾದಂಥ ಪ್ರಚಾರಗಳನ್ನು ಕೊಟ್ಟು ಆ ಕಲಾವಿದರ ಛಾಯಾಚಿತ್ರಗಳು ಇವನ್ನೆಲ್ಲ ಕೊಟ್ಟು, ಹೀಗಾಗಿ ಅದಾದ ನಂತರ ಸ್ವಲ್ಪ ಜನಪದ ಕಲೆಗಳ ಬಗ್ಗೆ ಎಲ್ಲರಿಗೂ ಆಕರ್ಷಣೆ ಉಂಟು. ಇತ್ತೀಚೆಗಂತೂ ಸರ್ಕಾರ ಇರಲಿ, ಸಂಘ ಸಂಸ್ಥೆಗಳಿರಲಿ, ಏನಾರ ಕಾರ್ಯಕ್ರಮ ಮಾಡಬೇಕಾದ್ರೆ ಕಲಾವಿದರಿಗೆ ಅವಕಾಶ ಕೊಡ್ತಾರೆ. ಜನಪದ ಕಲಾವಿದರು ಇವಾಗ ಪರವಾಗಿಲ್ಲ. ನಾನು ಜಾನಪದ ಅಕಾಡೆಮಿ ಅಧ್ಯಕ್ಷನಾಗಿದ್ದರು ಕೂಡ ಅದನ್ನು ಸರ್ಕಾರದ ಮೇಲೆ ಸಾಕಷ್ಟು ಇದು ಮಾಡಿದ್ದೇನೆ. ಸ್ವಲ್ಪ ಅದು ಕಲೆಗಳು ಉಳಿಲಿಕ್ಕೆ ಈಗ ಅವಕಾಶ ಆಗುವಂಥ ವಾತಾವರಣ. ಈಗ ನಾನು ಒಂದೊಂದು ಏನು ಹೇಳ್ತಿದ್ದೆ ಅಂದರೆ, ಪ್ರವಾಸೋದ್ಯಮದ ಬೆಳವಣಿಗೆಗೆ ಈ ಜನಪದ ಕಲೆಗಳನ್ನು ಬಳಸ್ಕೊಳ್ಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಒಂದು ಪತ್ರನೇ ಬರೆದಿದ್ದೆ. ಅದಕ್ಕೆ ಉದಾಹರಣೆಗೆ ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ, ಅವೆಲ್ಲ ಮುಜರಾಯಿ ಇಲಾಖೆ ಬೇಕಾದಷ್ಟು ಆದಾಯ ಬರ್ತದೆ. ಅಲ್ಲಿ ವಾರಕ್ಕೊಮ್ಮೆನೋ 15 ದಿವಸಕ್ಕೊಮ್ಮೆನೋ ಒಂದೊಂದು ಜನಪದ ಕಲಾ ಪ್ರದರ್ಶನ ಮಾಡಿದರೆ ಬರೋ ಭಕ್ತರು ಮತ್ತು ಪ್ರವಾಸಿಗರು ಕೂಡ ನೋಡ್ತಾರೆ. ಆ ಮುಜರಾಯಿ ಅವ್ರಿಗೇನು ಆದಾಯ ಬರುತ್ತಾ, ಆದಾಯದಲ್ಲಿ ಸ್ವಲ್ಪ ಭಾಗ ಖರ್ಚು ಮಾಡ್ಬೋದು, ಏನೂ ಕಷ್ಟ ಆಗಲ್ಲ. ಇಂಥ ಕೆಲವು ಸಲಹೆಗಳನ್ನು ಆ ಮುಜರಾಯಿ ಇಲಾಖೆಯವರು ಆ ಕಾಗದ ಬರೆದಾಗ ಅರ್ಧ ಭಾಗ ಅಕಾಡೆಮಿ ವಹಿಸ್ಕೊಳ್ಳೋದಾದ್ರೆ ಇನ್ನು ಅರ್ಧ ಭಾಗ ನಾವು ವಹಿಸ್ಕೊಳ್ಳೋದು. ಅಕಾಡೆಮಿಯಲ್ಲಿ ಅದಕ್ಕೆ ಅಷ್ಟು ಹಣಕಾಸಿನ ಅನುಕೂಲ ಇರಲಿಲ್ಲ. ಅಕಾಡೆಮಿ ಕೊಡೋದಂದರೆ ಸರ್ಕಾರ ಕೊಟ್ಟ ಹಾಗೆ. ಅದನ್ನು ಈಗಲೂ ಆ ಬಗ್ಗೆ ವಿಚಾರ ಮಾಡೋದು. ನಮ್ಮ ಪ್ರವಾಸಿ ತಾಣಗಳೇನಿದ್ದಾವೆ ಅಲ್ಲೆಲ್ಲ ನಿಗದಿತ ದಿನಾಂಕ ನಿರ್ದಿಷ್ಟವಾದಂಥ ಜನಪದ ಕಲೆಗಳ ಪ್ರದರ್ಶನ ಮಾಡಿದರೆ ಅನುಕೂಲ ಅಂತ ಅನಿಸುತ್ತೆ.
ನೀವು ಬರೆದ ಪುಸ್ತಕಗಳಲ್ಲಿ ತುಂಬಾ ಇಷ್ಟವಾದಂಥ ಕೃತಿ ಯಾವುದು ಸರ್ ನಿಮಗೆ, ಮತ್ತೆ ಯಾಕೆ?
ನಾನು ಬರೆದಂಥದ್ದು ನನಗೆ ಬಹಳ ಸಂತೋಷ ಕೊಟ್ಟಿರೋದು ಅಂದರೆ ನೆತ್ತಿಯ ಬುತ್ತಿ ಅಂತ ಒಂದು ಬರೆದಿದ್ದೆ. ನನ್ನ ಚಿಂತನೆಗಳು, ಆಕಾಶವಾಣಿ ಚಿಂತನೆಗಳ ಸಂಗ್ರಹ. ಅದರಲ್ಲಿ ಲೋಕದ ಬದುಕನ್ನೆಲ್ಲ ನೋಡಿ ನಾನು ಕಂಡ ನನಗೆ ಅನಿಸಿದಂಥ ಅನಿಸಿಕೆಗಳನ್ನೆಲ್ಲ ನಾನು ಅಭಿವ್ಯಕ್ತ ಮಾಡಿದ್ದೇನೆ. ಅದು ಎಲ್ಲ ಯಾರು ಯಾವ ಕಾಲದಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಓದಬಹುದಾದಂಥದ್ದು, ಯಾವುದೋ ಒಂದು ನಿರ್ದಿಷ್ಟ ಕಾಲಕ್ಕೆ ಅನ್ವಯ ಆಗುವಂಥದ್ದಲ್ಲ, ಸಾರ್ವಕಾಲಿಕ ಅನ್ವಯ ಆಗುವಂಥ ಅನೇಕ ವಿಷಯಗಳ ಬಗ್ಗೆ ನಾನು ಚಿಂತನೆ ನಡೆಸಿದ್ದೇನೆ. ನೆತ್ತಿಯ ಬುತ್ತಿ ನನಗೆ ಅದನ್ನು ನಾನು ಮೊದಲು ಕಂತೆ ಭಿಕ್ಷಾ ಅಂತಲೇ ಕರೆದಿದ್ದೆ. ಯಾಕೆ ನಾನು ಅದನ್ನು ಹೇಳುವಾಗಲೂ ನಾನಾ ಮೂಲಗಳಿಂದ ಬೇಕಾದ ಮಾಹಿತಿಯನ್ನು ಸಂಗ್ರಹ ಮಾಡೋದ್ರಿಂದ, ಆ ಸಂಗ್ರಹ ಮಾಡೋದಕ್ಕೆ ಕಂತೆ ಭಿಕ್ಷಾ ಅಂತ ಹೆಸರಿಟ್ಟಿದ್ದೆ. ಈಗ ಅದೆಲ್ಲದನ್ನು ಸೇರಿಸಿ ನೆತ್ತಿಯ ಬುತ್ತಿ ಅಂತ ತಂದಿದ್ದೇನೆ. ಒಂದು 100 ಚಿಂತನೆಗಳು ಅದರಲ್ಲಿ ಇರಬೇಕು ಅಂತ ಕಾಣಿಸ್ತದೆ. ಅದು ನನಗೆ ಸಮಾಧಾನ ಕೊಟ್ಟಿದೆ. ಅದರ ಬೇಡಿಕೆಯೂ ಚೆನ್ನಾಗಿದೆ, ಜನಗಳು ಬಹಳ ಪ್ರೀತಿಯಿಂದ ಅದನ್ನು ಓದ್ತಾರೆ.
ನೀವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋ ಸಂದರ್ಭದಲ್ಲಿ 17 ವರ್ಷದ ಯುವಕರಾಗಿದ್ರಿ ಅಂತ, ದೇಶಕ್ಕೆ ಸ್ವಾತಂತ್ರ್ಯ ಬರೋ ಸಂದರ್ಭದಲ್ಲಿ.
ಯಾವಾಗ? ಹಾಂ, ಹೌದೌದು.
ಸೊ ಆ ಸಂದರ್ಭದ ಹೊಸದಾಗಿ ಬಂದಂತ ಸ್ವಾತಂತ್ರ್ಯದ ಅಲೆ ಮತ್ತು ಏಕೀಕರಣದ ಸಮಯ, ಇದೆಲ್ಲ ನಿಮಗೆ ಹೇಗೆ ನಿಮ್ಮ ಮೇಲೆ ಪರಿಣಾಮ ಬಿದ್ದಿರ್ಬೋದು? ಆ ಸಂದರ್ಭನ ನೆನಪಿಸ್ಕೊಳ್ಬೋದಾ?
ನಾನು ಸ್ವಾತಂತ್ರ್ಯ ಹೋರಾಟ, ನಾನು ಹೋರಾಟದ ಮಾಧ್ಯಮಿಕ ಮತ್ತು ಪ್ರೌಢಶಾಲೆಯ ಅವಧಿ ವಿದ್ಯಾರ್ಥಿ ದಶೆಯಲ್ಲಿ ಅದನ್ನು ನಾನು ಪೂರ್ಣ ಅದರಲ್ಲಿ ನಾನು ಪಾಲ್ಗೊಂಡಿದ್ದೇನೆ.
ಹ್ಮ್
ನನಗೆ ಸ್ಫೂರ್ತಿ ಕೊಟ್ಟಿದ್ದು, ನಾನು ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿದ್ದೆ. ಅದನ್ನು ಅನೇಕ ಸಾರಿ ಹೇಳಿದ್ದೇನೆ. ಅಜ್ಜಂಪುರ ಅಂತ ನಮ್ಮ ಊರಿನ ಹತ್ತಿರ ಅಲ್ಲಿ ಒಂದು ಸ್ವಾತಂತ್ರ್ಯದ ಚಳುವಳಿಗಾರರ ಒಂದು ಸಭೆ ನಡೀತು.
ಹ್ಮ್
ತಿಪ್ಪಣ್ಣ ಶಾಸ್ತ್ರಿ ಅಂತ ಬಹಳ ಒಳ್ಳೆಯ ವಾಗ್ಮಿ, ಅವರು ಕೀರ್ತನಕಾರರು, ಅವ್ರದ್ದು ಉಪನ್ಯಾಸ, ಅವ್ರ ಉಪನ್ಯಾಸ ಅಂದರೆ ಬಹಳ ಆಕರ್ಷಣಕವಾದ ಉಪನ್ಯಾಸ, ಬಹಳ ಜನ ಸೇರಿಬಿಟ್ಟಿದ್ರು. ಅವರು ಬರ್ತಾರೆ ಅಂತಂದಾಗ ಅವ್ರಿಗೆ ಆವತ್ತಿನ ಸ್ಥಿತಿ ಹೇಗಿತ್ತಂದರೆ, ಅವ್ರಿಗೊಂದು ಕುರ್ಚಿ ನಮ್ಮಲ್ಲಿ ಇರಲಿಲ್ಲ. ಆಗ ಹತ್ತಿರದ ಮನೆಯಲ್ಲಿ ಒಂದು ಹಳೆಯ ಕಾಲದ ಒಂದು ಕುರ್ಚಿಯನ್ನು ತಂದು ಇಟ್ಟು ಅವರಿಗೆ ಅತಿಥಿಗಳಿಗೆ. ಅವರು ಬಹಳ ಸ್ಥೂಲವಾದ ವ್ಯಕ್ತಿ ಆ ತಿಪ್ಪಣ್ಣ ಶಾಸ್ತ್ರಿ. ಅವರ ಕುರ್ಚಿ ಮೇಲೆ ಕೂತ್ ಕೂಡಲೇ ಮುರಿದು ಹೋಗ್ಬಿಡ್ತದೆ. ಆದರೆ ಅವನೆಂಥ ಪ್ರಜ್ಞಾವಂತ ಅಂತಂದರೆ, ಆ ಕೂಡಲೇ ನಾವು ಮೇಲೆ ಎತ್ತಿ ನಿಲ್ಲಿಸಿದ್ವು. ಆಗೊಂದು ಹೇಳಿದರು, ಇವತ್ತು ಕಳ್ಳಿ ತಿಪ್ಪಣ್ಣ ಶಾಸ್ತ್ರಿ ಕುಳಿತಂಥ ಕುರ್ಚಿ ಹೇಗೆ ಪುಡಿ ಪುಡಿಯಾಗಿ ಹೋಯ್ತೋ ಹಾಗೆ ಬ್ರಿಟಿಷ್ ಸಾಮ್ರಾಜ್ಯ ಸದ್ಯದಲ್ಲಿ ಪುಡಿ ಪುಡಿಯಾಗ್ತದೆ. ಆ ಸಮಯ ಸ್ಫೂರ್ತಿ ಇದೆಯಲ್ಲ, ಅಷ್ಟು ನನಗೆ ಆವತ್ತಿನಿಂದ ನಾನು ಬಹಳ ಸಂತೋಷ ಆಗ್ಬಿಡುತ್ತೆ. ಆವತ್ತು ನಾನು ಹೆಚ್ಚು ನಾವು ಓಡಾಡೋದು. ನಾನು SSLC ಬರೆದೊಳಗೆ ಸ್ವಾತಂತ್ರ್ಯ ಬಂತು. ಆವತ್ತು ನಾವು ಬಹಳ ಸಂತೋಷದಿಂದ ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಂಡು.
ಏಕೀಕರಣದ ಸಂದರ್ಭ ಹೇಗೆ ಸರ್?
ಏಕೀಕರಣ ಅದು 56 ಸ್ವಾತಂತ್ರ್ಯ ಬಂದ ಮೇಲೆ 7-8 ವರ್ಷ ಆಗೋಯ್ತು. ಆ ಸಂದರ್ಭದಲ್ಲೂ ಕೂಡ ನಾವು ನಮ್ಮಲ್ಲಿ ಒಂದು ಗಿರಿಯಾಪುರ ಅಂತಿದೆ. ಆವಾಗ ಅಂದಾನಪ್ಪ ದೊಡ್ಡಮೇಟಿಯವರು, ನಮ್ಮ ನಿಜಲಿಂಗಪ್ಪನವರು, ಹಳ್ಳಿಕೇರಿ ಗುದ್ಲೆಪ್ಪ ಹಳ್ಳಿಕೇರಿ ಇಂಥ ಹಿರಿಯರೆಲ್ಲ ಇದ್ದರು. ಅವರು ಏಕೀಕರಣಕ್ಕಾಗಿ ಬಹಳಷ್ಟು ದುಡಿದರು. ಅವರು ನಿಮ್ಮ ಹಳ್ಳಿಯಲ್ಲಿ ಆ ಊರಿನಲ್ಲಿ ಒಂದು ದೊಡ್ಡ ಏಕೀಕರಣ ಸಮ್ಮೇಳನ ಮಾಡಬೇಕು. ಆಗ ನಾವೆಲ್ಲ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ, ಅದಷ್ಟೇ ನೆನಪು. ಅದು ನಮ್ಮ ಪಾಲಿನ ಕಾಣಿಕೆಯನ್ನು ಸಂದಿದೆ ಅಂತ ನನ್ನ ಸಮಾಧಾನ.
ಸರ್, ಇದು ಕೊನೆ ಪ್ರಶ್ನೆ.
ಹಾಂ,
ನಮ್ಮಂತಹ ಯುವಜನರಿಗೆ ನಾಡಿನ ಹಿರಿಯರಾಗಿ, ಸಾಹಿತಿಗಳಾಗಿ, ವಿದ್ವಾಂಸರಾಗಿ ನೀವೇನ್ ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಇವತ್ತಿನ ಕಾಲಘಟ್ಟಕ್ಕೆ?
ನಾವು ಅನೇಕ ಹೋದ ಕಡೆ ಅನೇಕ ಕಾಲೇಜುಗಳಲ್ಲಿ ಯುವಜನರನ್ನು ಕುರಿತು ಮಾತಾಡುವಾಗಲೆಲ್ಲ ಹೇಳೋದು, ನೀವು ಮೊಟ್ಟ ಮೊದಲು ಆತ್ಮವಿಶ್ವಾಸ ಬೆಳೆಸ್ಕೊಳ್ಬೇಕು.
ಅದನ್ನು ಆತ್ಮವಿಶ್ವಾಸ ಇಲ್ಲದೆ ಮುಂದುವರಿಯಲಿಕ್ಕಾಗೋದಿಲ್ಲ. ಮತ್ತು ಅವರ ನಾಡು ಮತ್ತು ನುಡಿ ಬಗ್ಗೆ ಶ್ರದ್ಧೆ, ನಿಷ್ಠೆ ಬೆಳೆಸ್ಕೊಳ್ಳಬೇಕಾದಂಥದ್ದು. ಬಹಳ ಮುಖ್ಯವಾಗಿ ಒಬ್ಬ ಸಭ್ಯ ನಾಗರಿಕನಾಗಿ ಬದುಕಲಿಕ್ಕೆ ಹೇಗೆ ಬದುಕಬೇಕು ಅನ್ನೋದನ್ನು ಅವರು ರೂಢಿಸಿಕೊಳ್ಳಬೇಕು, ಅಭ್ಯಾಸ ಮಾಡಬೇಕು. ಅದು ಬಹಳ ಮುಖ್ಯವಾದ ಒಂದು. ಅವರಿರ್ತಕ್ಕಂಥ ನಾಡಿಗೆ ಘನತೆ ಗೌರವ ತಂದುಕೊಡುವಂತಹ ನಾಗರಿಕರಾಗಬೇಕು ಅನ್ನೋದು ನನ್ನ ಆಸೆ.
ತುಂಬ ಹೃದಯದ ಧನ್ಯವಾದಗಳು ಸರ್. ಇಷ್ಟು ಹೊತ್ತು ನಿನ್ನೆಯಿಂದ ಬಿಡುವಿಲ್ದಂಗೆ ನೀವು ಜನರ ಸಂದರ್ಶನಗಳನ್ನ ಕೊಡ್ತಾನೆ ಇದ್ದೀರಾ, ಅವರೆಲ್ಲರೂ ಭೇಟಿ ಮಾಡ್ಲಿಕ್ಕೆ ಬರ್ತಾನೆ ಇದ್ದಾರೆ. ಸುಸ್ತಾಗಿದ್ರು ಕೂಡ ಇಷ್ಟು ಇಳಿ ವಯಸ್ಸಲ್ಲಿ ಇಷ್ಟು ಎನರ್ಜೆಟಿಕ್ ಆಗಿ ನೀವು ಉತ್ಸುಕರಾಗಿ ಮಾತಾಡ್ತಾ ಇರೋದು ನೋಡಿದ್ರೆ ನಮ್ಗೆಲ್ಲ ಅದೇ ತುಂಬಾ ದೊಡ್ಡ ಸ್ಫೂರ್ತಿ.
ಇರಲಿ,
Thank you sir, thank you so much.
ಒಳ್ಳೆಯದು,
ನಮಗೆ ಮತ್ತೊಮ್ಮೆ ನಮ್ಮೆಲ್ಲ ಇಡೀ ಕರ್ನಾಟಕದ ಜನತೆಗೆ ನೀವು ಸರ್ವಾಧ್ಯಕ್ಷರಾಗಿರೋದು ಈ ವರ್ಷದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿರೋದು ನಮ್ಮೆಲ್ರಿಗೂ ತುಂಬಾ ಹೃದಯದ ಅನ್ನೋದು ಒಂಥರ ತುಂಬ ಹೃದಯದಿಂದ ಪ್ರೀತಿ ಉಕ್ಕಿ ಹರಿತಾ ಇದೆ ಅಂತಾನೆ ಹೇಳ್ಬೋದು. ತುಂಬಾ ತುಂಬಾ ಧನ್ಯವಾದಗಳು ಸರ್ ನಿಮ್ಮ ಸಮಯಕ್ಕಾಗಿ.
ಒಳ್ಳೆಯದು, ನಮಸ್ಕಾರ.
ಇಷ್ಟೊತ್ತು ನೀವು ನಮ್ಮ ಕನ್ನಡ ನಾಡಿನ ಮತ್ತು ಜಾನಪದ ಕ್ಷೇತ್ರದ ಹೆಮ್ಮೆಯ ವ್ಯಕ್ತಿಗಳಾದಂತಹ ಗೊ.ರು. ಚನ್ನಬಸಪ್ಪ ಸರ್ ಅವರ ಸಂದರ್ಶನವನ್ನ ನೋಡಿದ್ದೀರಿ. ಎಲ್ಲ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಮುಂದಿನ ತಿಂಗಳು 20, 21, 22 ನಡೆಯುತ್ತಿರುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಒಟ್ಟಾಗಿ ಬಂದು ಮಂಡ್ಯದ ಮಣ್ಣಿನಲ್ಲಿ ಮಿಂದೇಳೋಣ, ಕನ್ನಡ ಸಾಹಿತ್ಯವನ್ನ ಮತ್ತಷ್ಟು ಮೇರು ಲೋಕಕ್ಕೆ ತಗೊಂಡು ಹೋಗೋಣ ಅಂತ ಹೇಳ್ತಾ ಇಷ್ಟಪಡ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you so much.